ಬೇರೆ ಏನೂ ಇದಾಗಿಲ್ಲ ಫೈಲ್ ಮಾತ್ರ ಇಲ್ಲ ಫುಲ್ ಬೆಂಕಿ ಎಲ್ಲ ಆರಿದೆಯಾ ಹಾಂ ಬೆಂಕಿ ಎಲ್ಲ ಫುಲ್ಲ ಆಲ್ಮೋಸ್ಟ್ ಒಂದು ಶಾರ್ಟ್ ಸರ್ಕ್ಯೂಟ್ ಏನೋ ಐಟಮ್ಗಳು ಜಾಸ್ತಿ ಏನಿಲ್ಲ ಐಟಮ್ ಜಾಸ್ತಿ ಏನೂ ಇಲ್ಲ ಸರ್ ಫೈಲು ಅಲ್ಲಿ ಯಾಕಲ್ಲಿ ಇದ್ದಿದ್ದು ಫೈಲು ಉಂಟಿದೆ ದಾಖಲಾಕ ಚೇತನ್ ಕೇವಯ ಅಂತ ಮ್ಯಾನೇಜರ್ ಮ್ಯಾನೇಜರ್ನಾಗಲಿ ಬ್ರಾಂಚ್ ಏನು ಅಪರಾಣವಾದಂತ ಐಟಮ್ ಏನು ಏನೋ ಐಟಮ್ಸ್ ಏನೂ ಆಗಿಲ್ಲ ಡ್ಯೂ ಟು ಶಾರ್ಟ್ ಸರ್ಕ್ಯೂಟ್ ನಮ್ಮ ರೂಟರ್ ಹತ್ಕೊಂಡು ಹೋಗಿದೆ ಅಷ್ಟು ಬಿಟ್ಟರೆ ಡಾಕ್ಯುಮೆಂಟೇಶನ್ ಆಗಲಿ ಕ್ಯಾಶ್ ಆಗಲಿ ಗೋಲ್ಡ್ ಆಗಲಿ ಸೇಫ್ ರೂಮಿಗೆ ಬೆಂಕಿನೇ ಹೋಗಿಲ್ಲ ಯಾವುದೇ ತರ ಸಮಸ್ಯೆ ಆಗಿಲ್ಲ ಸಾರ್ವಜನಿಕರು ಯಾವ್ದೇ ತರ ತೊಂದರೆ ಆಗಲ್ಲ ನಮ್ಮ ಸ್ಟೇಷನರಿ ಸುಟ್ಟೋಗಿದೆ ಅಷ್ಟು ಬಿಟ್ಟರೆ ಬೇರೆ ಏನೋ ಸಮಸ್ಯೆ ಆಗಲಿ ಏರ್ಚ್ ಅಲ್ಲೇ ಮಾಹಿತಿ ಹೋಗಿದೆ ಎಲ್ಲ ಹೋಗಿದೆ ಅವರು ನಮ್ಮ ರೀಜನಲ್ ಮ್ಯಾನೇಜರ್ ಮತ್ತೆ ಸೀನಿಯರ್ ಮ್ಯಾನೇಜರ್ ಅಂದಿವೆ ಬರ್ತಾ ಇದಾರೆ ಬೆಂಗಳೂರಿಗೆ